ಸರ್ವೇಭ್ಯೋ ನಮೋ ನಮಃ. Welcome to Eesha predictions. 17ನೆಯ ಶಕ್ತಿಪೀಠ ವಾರಣಾಸ್ಯಾಂ ವಿಶಾಲಾಕ್ಷಿ, ವಾರಣಾಸಿ ಪೀಠ ಎಂದು ಸಹ ಇದನ್ನು ಕರೆಯಲಾಗುತ್ತದೆ. ವಿಶಾಲಾಕ್ಷಿ ಶಕ್ತಿಪೀಠವು ಉತ್ತರ ಪ್ರದೇಶದ ಪವಿತ್ರ ಕಾಶಿ ನಗರದಲ್ಲಿ, ಕಾಶಿ, ಬನಾರಸ್, ವಾರಣಾಸಿ ಮೂರೂ ಒಂದೇ ನಗರದಲ್ಲಿ ಗಂಗಾ ನದಿಯ ತೀರದಲ್ಲಿ ಕಾಶಿ ವಿಶ್ವನಾಥರ ಕ್ಷೇತ್ರವಿರುವ ಈ ಸ್ಥಳವನ್ನು ಅವಿನಾಶಿ ಕ್ಷೇತ್ರ ಎಂದು ಕರೆಯಲಾಗುತ್ತದೆ. ಏಕೆಂದರೆ ಇಲ್ಲಿನ ಶಕ್ತಿಯು ಶಾಶ್ವತ ಮತ್ತು ಅವಿನಾಶಿ ಎಂದು ನಂಬಲಾಗಿದೆ. ಇದು ತಂತ್ರಶಾಸ್ತ್ರದಲ್ಲಿ ಅತ್ಯಂತ ಮಹತ್ವವಾದ ಶಕ್ತಿಪೀಠವಾಗಿದೆ. ಈ ಪೀಠದಲ್ಲಿ ಸತೀದೇವಿಯ ಗಂಟಲು ಭಾಗ ಬಿದ್ದಿತ್ತು ಎಂದು ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ. ಇಲ್ಲಿ ದೇವಿಯನ್ನು ವಿಶಾಲಾಕ್ಷಿ ಎಂದು ಕರೆಯಲಾಗುತ್ತದೆ ಮತ್ತು ಈ ಪೀಠದ ಭೈರವನು ಕಪಾಲ ಭೈರವ. ವಿಶಾಲಾಕ್ಷಿ ದೇವಿಯ ಕೃಪೆಯಿಂದ ಭಕ್ತರಿಗೆ ಜ್ಞಾನ, ಆಧ್ಯಾತ್ಮಿಕ ಶಕ್ತಿ ಮತ್ತು ಸಕಲ ಐಶ್ವರ್ಯಗಳು ದೊರೆಯುತ್ತವೆ ಎಂದು ಹೇಳಲಾಗಿದೆ. ವಿಶಾಲಾಕ್ಷಿ ದೇವಿಯ ಆರಾಧನೆ ವಿಶೇಷವಾಗಿ ಸೌಭಾಗ್ಯಲಕ್ಷ್ಮಿ ಪೂಜೆ, ಕುಮಾರಿ ಪೂಜೆ ಮತ್ತು ಶೃಂಗಾರ ದೀಪಾರಾಧನೆ ಸಹಿತ ವೈವಿಧ್ಯಮಯ ಪೂಜೆ ವಿಧಿವಿಧಾನಗಳಿಂದ ನೆರವೇರಿಸಲಾಗುತ್ತದೆ. ಈ ಶಕ್ತಿಪೀಠದಲ್ಲಿ ಶರನ್ನವರಾತ್ರಿ, ಮಾಘ ಪೌರ್ಣಿಮೆ ಮತ್ತು ದೀಪಾವಳಿ ಸಂಭ್ರಮಗಳು ವಿಶೇಷವಾಗಿ ಆಚರಿಸಲಾಗುತ್ತದೆ. ವಾರಣಾಸಿ ಮೋಕ್ಷದಾಯಿನಿ ಕ್ಷೇತ್ರವೆಂದು ಪರಿಗಣಿಸಲಾಗಿದೆ. ಇಲ್ಲಿ ಪೂಜಿಸಿದ ಭಕ್ತರು ಪುನರ್ಜನ್ಮದಿಂದ ಮುಕ್ತರಾಗುತ್ತಾರೆ. ಕಾಶಿಯ ಈ ದೇವಾಲಯ ಸೌಭಾಗ್ಯ ಪ್ರಾಪ್ತಿ ಕ್ಷೇತ್ರ ಎಂದು ಹೇಳಲಾಗುತ್ತದೆ. ವಿವಾಹದ ಆಸೆ ಪಡುವ ಮಹಿಳೆಯರು ಮತ್ತು ಸೌಭಾಗ್ಯವನ್ನು ಕಾಯ್ದುಕೊಳ್ಳಲು ಸ್ತ್ರೀಯರು ಇಲ್ಲಿಗೆ ಭಕ್ತಿಪೂರ್ವಕವಾಗಿ ದೇವಿಯನ್ನು ಆರಾಧಿಸಲು ಬರುತ್ತಾರೆ. ವಿಶಾಲಾಕ್ಷಿ ದೇವಿ ಶಕ್ತಿಪೀಠವು ತಾಂತ್ರಿಕ ಸಾಧಕರಿಗೂ ಅತ್ಯಂತ ಮಹತ್ವವಾದ ತಪೋಭೂಮಿಯಾಗಿದೆ. ಧನ್ಯವಾದಗಳು. ಮತ್ತೊಂದು ಶಕ್ತಿಪೀಠದೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ.